ಮಹಾರಾಷ್ಟ್ರ ರಾಜಕಾರಣದಲ್ಲಿ ಅಜಿತ್ ದಾದಾ ಅಂತಾನೆ ಖ್ಯಾತರಾಗಿದ್ದ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಎನ್ಸಿಪಿ ನಾಯಕ ಅಜಿತ್ ಪವಾರ್ ವಿಮಾನ ಅಪಘಾತದಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ. ಬುಧವಾರ ಬೆಳಿಗ್ಗೆ 8:45ರ ವೇಳೆಗೆ ಅಜಿತ್ ಪವಾರ್ ಜೊತೆಗೆ ಪ್ರಯಾಣಿಸ್ತಾ ಇದ್ದಂಥ ಇತರ ಐವರು ಸಹ ಪುಣೆ ಜಿಲ್ಲೆಯ ಬಾರಾಮತಿಯಲ್ಲಿ ನಡೆದ ವಿಮಾನ ಪತನದಲ್ಲಿ ಸಾವನ್ನಪ್ಪಿದ್ದಾರೆ. ದೆಹಲಿ ಮೂಲದ ವಿಎಸ್ಆರ್ ವೆಂಚರ್ಸ್ನ ಲಿಯರ್ ಜೆಟ್ 45 ವಿಮಾನ ತನ್ನ ಕೊನೆಯ ಹಾರಾಟದ ವೇಳೆ ಪತನಗೊಂಡಿದೆ. ಅದರಲ್ಲಿ ಅಜಿತ್ ಪವಾರ್ ಸೇರಿ ಅವರ ವೈಯಕ್ತಿಕ ಭದ್ರತಾ ಸಿಬ್ಬಂದಿ ವಿದೀಪ್ ಜಾಧವ್, ವಿಮಾನ ಸಹಾಯಕಿ ಪಿಂಕಿ ಮಾಲಿ, ಮುಖ್ಯ ಪೈಲಟ್ ಕ್ಯಾಪ್ಟನ್ ಸುಮಿತ್ ಕಪೂರ್, ಸಹ ಪೈಲಟ್ ಕ್ಯಾಪ್ಟನ್ ಶಾಂಭವಿ ಪಾಠಕ್ ಸಹ ಇದ್ದರು. ಸುಮಾರು 15 ವರ್ಷಗಳ ಹಳೆಯ ವಿಮಾನವಾಗಿದ್ದಂಥ ಲಿಯರ್ ಜೆಟ್ 45 ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯದಿಂದ ಅನುಮತಿ ಪಡೆದಿತ್ತು. ಕ್ಯಾಪ್ಟನ್ ಸುಮಿತ್ ಕಪೂರ್ ಅವರು 15,000 ಗಂಟೆಗಳು ಯಶಸ್ವಿಯಾಗಿ ವಿಮಾನಯಾನ ನಡೆಸಿದ್ದ ಅನುಭವಿ ಪೈಲಟ್. ಇವರ ಜೊತೆಗಿದ್ದ ಸಹ ಪೈಲಟ್ ಕ್ಯಾಪ್ಟನ್ ಶಾಂಭವಿ ಪಾಠಕ್ 1,500 ಗಂಟೆಗಳ ಹಾರಾಟದ ಅನುಭವ ಇದ್ದವರು. ಈ ಯಾವ ಅನುಭವವೂ ಕಡೆ ಕ್ಷಣದಲ್ಲಿ ಕೆಲಸಕ್ಕೆ ಬಂದಿಲ್ಲ. ಮುಂಬೈನ ವಿಮಾನ ನಿಲ್ದಾಣದಿಂದ ಬೆಳಿಗ್ಗೆ 8:10ಕ್ಕೆ ಲಿಯರ್ ಜೆಟ್ 45 ಟೇಕ್ ಆಫ್ ಆಗಿತ್ತು. ಟೇಕ್ ಆಫ್ ಆದ ವೇಳೆ ಹವಾಮಾನ ಸಂಪೂರ್ಣ ತೆರೆದುಕೊಂಡಿತ್ತು. ಆದರೆ 20 ನಿಮಿಷದ ನಂತರ ಅಂದರೆ 8:32ರ ವೇಳೆಗೆ ವಿಮಾನ ಬಾರಾಮತಿಯಲ್ಲಿ ಲ್ಯಾಂಡ್ ಆಗೋಕೆ ಯತ್ನಿಸಿದೆ. ಆದರೆ ರನ್ವೇ ಕಾಣಿಸದ ಕಾರಣ ವಿಮಾನ ಮೊದಲ ಪ್ರಯತ್ನದಲ್ಲಿ ವಿಫಲವಾಗಿದೆ. ಮತ್ತೆ ಹಾರಾಟ ನಡೆಸಿ ಎರಡನೇ ಬಾರಿ ಲ್ಯಾಂಡ್ ಮಾಡೋಕೆ ಪ್ರಯತ್ನಿಸಲಾಗಿದೆ. ಆದರೆ ಆ ಪ್ರಯತ್ನ ವಿಫಲಗೊಂಡು ವಿಮಾನ ಛಿದ್ರವಾಗಿದೆ. ಕೊನೆಯ ನಿಮಿಷದಲ್ಲಿ ಆಗಿದ್ದೇನು? ಬೆಳಿಗ್ಗೆ 8:10ಕ್ಕೆ ಮುಂಬೈ ವಿಮಾನ ನಿಲ್ದಾಣದಿಂದ ವಿಮಾನ ಟೇಕ್ ಆಫ್ ಆಗತ್ತೆ. ಹಾರಾಟ ಆರಂಭವಾದ 8 ನಿಮಿಷಗಳಲ್ಲಿ 8:18ಕ್ಕೆ ಪೈಲಟ್ ಬಾರಾಮತಿ ಏರ್ ಟ್ರಾಫಿಕ್ ಕಂಟ್ರೋಲರನ್ನು ಸಂಪರ್ಕಿಸ್ತಾರೆ. ಗಾಳಿಯ ವೇಗ ಮತ್ತು ಹವಾಮಾನ ಗೋಚರತೆಯ ಬಗ್ಗೆ ಮಾಹಿತಿ ಕೇಳಿದಾಗ ಎಟಿಸಿ ಶಾಂತ ಗಾಳಿ ಇದೆ, ಗೋಚರತೆ ಸುಮಾರು 3000 ಮೀಟರ್ವರೆಗೆ ಇದೆ ಅಂತ ತಿಳಿಸುತ್ತೆ. ಕೇವಲ 20 ನಿಮಿಷಗಳ ಹಾರಾಟದ ಬಳಿಕ ವಿಮಾನ ಬಾರಾಮತಿಯನ್ನು ತಲುಪತ್ತೆ. ಬೆಳಿಗ್ಗೆ 8:30ರ ವೇಳೆಗೆ ರನ್ವೇ 11ರಲ್ಲಿ ಲ್ಯಾಂಡಿಂಗ್ಗೆ ವಿಮಾನ ಸಜ್ಜಾಗತ್ತೆ. ಆದರೆ ಕೆಳಗೆ ರನ್ವೇ ಸ್ಪಷ್ಟವಾಗಿ ಕಾಣಿಸದ ಕಾರಣ ಮೊದಲ ಪ್ರಯತ್ನದಲ್ಲೇ ವಿಮಾನವನ್ನ ಮತ್ತೆ ಮೇಲಕ್ಕೆತ್ತುವ ನಿರ್ಧಾರವನ್ನ ಪೈಲಟ್ ತೆಗೆದುಕೊಳ್ತಾರೆ. ಇದಾದ ತಕ್ಷಣ ಎಟಿಸಿ ವಿಮಾನದ ಸ್ಥಿತಿಯ ಬಗ್ಗೆ ಪ್ರಶ್ನಿಸಿದಾಗ ಪೈಲಟ್ ರನ್ವೇ 11ರ ಹತ್ತಿರ ಇದ್ದೇವೆ ಅಂತ ಉತ್ತರಿಸ್ತಾರೆ. ರನ್ವೇ ಗೋಚರಿಸ್ತಾ ಇದೆಯಾ ಅಂತ ಎಟಿಸಿ ಮತ್ತೆ ಕೇಳಿದಾಗ ಸದ್ಯಕ್ಕೆ ರನ್ವೇ ಕಾಣಿಸ್ತಾ ಇಲ್ಲ, ಕಾಣಿಸಿದಾಗ ಮತ್ತೆ ಸಂಪರ್ಕಿಸ್ತೇವೆ ಅಂತ ಪೈಲಟ್ ತಿಳಿಸ್ತಾರೆ. ಕೆಲವೇ ಸೆಕೆಂಡುಗಳ ಬಳಿಕ ಪೈಲಟ್ ಮತ್ತೆ ಪ್ರತಿಕ್ರಿಯಿಸಿ ರನ್ವೇ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಬೆಳಿಗ್ಗೆ 8:43ಕ್ಕೆ ಎಟಿಸಿ ರನ್ವೇ 11ರಲ್ಲಿ ಲ್ಯಾಂಡಿಂಗ್ಗೆ ಅನುಮತಿಯನ್ನು ಕೊಡ್ತಾರೆ. ಆದರೆ ಈ ಲ್ಯಾಂಡಿಂಗ್ ಕ್ಲಿಯರೆನ್ಸ್ ಬಗ್ಗೆ ವಿಮಾನದಲ್ಲಿರುವ ಪೈಲಟ್ನಿಂದ ಯಾವುದೇ ಉತ್ತರ ಬಂದಿಲ್ಲ. ಆದರೂ ಪೈಲಟ್ ಲ್ಯಾಂಡಿಂಗ್ಗೆ ಮುಂದಾಗ್ತಾರೆ. ವಿಮಾನ ಕೆಳಗಿಳಿಯುತ್ತೆ. ಆದರೆ ಅದು ಸಾಮಾನ್ಯ ನಿಧಾನಗತಿಯಲ್ಲ, ಅಪಾಯಕಾರಿ ವೇಗದಲ್ಲಿರುತ್ತೆ. ವಿಮಾನದ ಚಕ್ರಗಳು ರನ್ವೇಗೆ ಬಡಿದ ತಕ್ಷಣದಲ್ಲೇ ಭಾರೀ ರಭಸ ಉಂಟಾಗಿ ನಿಯಂತ್ರಣ ತಪ್ಪಿದ ವಿಮಾನ ರನ್ವೇ ಪಕ್ಕಕ್ಕೆ ಜಾರ್ಬೀಳತ್ತೆ. ಮುಂದಿನ ಕ್ಷಣದಲ್ಲಿ ಮಣ್ಣಿನ ರಸ್ತೆಗೆ ನುಗ್ಗಿದ ವಿಮಾನ ಕ್ಷಣಾರ್ಧದಲ್ಲೇ ತುಂಡು ತುಂಡಾಗಿ ಬಿರುಕು ಬೀಳುತ್ತಾ ಬೆಂಕಿ ಕಾಣಿಸ್ಕೊಳ್ಳುತ್ತೆ.
ತಕ್ಷಣವೇ ಬೆಂಕಿ ಕಾಣಿಸ್ಕೊಳ್ಳೋಕೆ ಕಾರಣ. ವಿಮಾನ ಪತನಗೊಂಡ ತಕ್ಷಣವೇ ಬೆಂಕಿ ಕಾಣಿಸ್ಕೊಳ್ಳೋಕೆ ಪ್ರಮುಖ ಕಾರಣ ಅಂತಂದ್ರೆ ಅದರ ರಚನೆಯಲ್ಲೇ ಇರುವಂಥ ಇಂಧನ ವ್ಯವಸ್ಥೆ. ಸಾಮಾನ್ಯವಾಗಿ ಕಮರ್ಷಿಯಲ್ ವಿಮಾನಗಳಲ್ಲಿ ಇಂಧನ ಟ್ಯಾಂಕ್ಗಳನ್ನು ರೆಕ್ಕೆಗಳ ಒಳಭಾಗದಲ್ಲೇ ಅಳವಡಿಸಿರಲಾಗತ್ತೆ. ಇದಕ್ಕೆ ಕಾರಣ ವಿಮಾನದ ತೂಕ ಸಮತೋಲನ ಮತ್ತು ಹಾರಾಟದ ಸ್ಥಿರತೆ. ಪತನಗೊಂಡ ಈ ವಿಮಾನದಲ್ಲಿಯೂ ಸಹ ಅದೇ ರೀತಿಯಾಗಿ ರೆಕ್ಕೆಗಳಲ್ಲೇ ಇಂಧನ ಟ್ಯಾಂಕ್ಗಳು ಇದ್ವು. ವಿಮಾನ ಲ್ಯಾಂಡಿಂಗ್ ಸಮಯದಲ್ಲಿ ನಿಯಂತ್ರಣ ತಪ್ಪಿ ನೆಲಕ್ಕೆ ಅಪ್ಪಳಿಸಿದಾಗ ಉಂಟಾದಂಥ ಭಾರೀ ರಭಸಕ್ಕೆ ಬಲಭಾಗದ ರೆಕ್ಕೆ ನೇರವಾಗಿ ನೆಲಕ್ಕೆ ಬಡಿದಿದೆ. ಆಘಾತದ ತೀವ್ರತೆಯಿಂದ ರೆಕ್ಕೆಯೊಳಗಿನ ಇಂಧನ ಟ್ಯಾಂಕ್ಗೆ ಹಾನಿಯಾಗಿದ್ದು ತೈಲ ಸೋರಿಕೆ ಶುರುವಾಗಿದೆ. ಇಂಧನ ಅತ್ಯಂತ ದಹನಶೀಲವಾಗಿರೋದ್ರಿಂದ ರಭಸದಿಂದ ಉಂಟಾದ ಸ್ಪಾರ್ಕ್ ಅಥವಾ ಉಷ್ಣತೆಯೇ ಬೆಂಕಿ ಹೊತ್ಕೊಳ್ಳೋಕೆ ಸಾಕಾಗಿದೆ. ತೈಲ ಸೋರಿಕೆಯಾದ ಕ್ಷಣದಲ್ಲಿಯೇ ಬೆಂಕಿ ರೆಕ್ಕೆಯಿಂದ ವಿಮಾನದ ದೇಹದತ್ತ ಹರಡಿದ್ದು ಕೆಲವೇ ಕ್ಷಣಗಳಲ್ಲಿ ಸಂಪೂರ್ಣ ವಿಮಾನವೇ ಬೆಂಕಿಯ ಉಂಡೆಯಾಗಿ ಉರಿಯತೊಡಗಿದೆ. ಬೆಂಕಿಯ ತೀವ್ರತೆ ಹೆಚ್ಚಾಗಿದ್ದರಿಂದ ವಿಮಾನದ ಒಳಗಿದ್ದವರಿಗೆ ಪಾರಾಗೋಕೆ ಯಾವುದೇ ಅವಕಾಶ ಇಲ್ಲದ ಪರಿಣಾಮ ವಿಮಾನದಲ್ಲಿದ್ದ ಎಲ್ಲರೂ ಸ್ಥಳದಲ್ಲಿಯೇ ಪ್ರಾಣ ಕಳ್ಕೊಂಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.